ಒಂದು ಕೋಟಿ ಅರವತ್ತು ಲಕ್ಷ ಜನಕ್ಕೆ ಉಚಿತವಾಗಿ ವಿದ್ಯುತ್ ಕೊಟ್ಟಾಗ ಈ ರಾಜ್ಯದ ಜನಕ್ಕೆ ನಾವು ಸಹಾಯ ಮಾಡಿದಂಗೆ ಆಗುತ್ತೆ ನಾವು ಈ ರಾಜ್ಯದ ಒಂದು ಕೋಟಿ ಹದಿನೆಂಟು ಲಕ್ಷ ಕುಟುಂಬಗಳಿಗೆ ಉಚಿತವಾಗಿ ಹತ್ತು ಕೆಜಿ ಅಕ್ಕಿ ಕೊಟ್ಟಾಗ ಈ ದೇಶನ ಕಟ್ಟತ್ತ ಕೆಲಸ ನಮ್ಮ ಪಕ್ಷ ಮಾಡುತ್ತೆ ಹೌ ಕೆನ್ ಪೀಪಲ್ ಹಂಗ್ರಿ ಬಿಲ್ಡ್ ನೇಷನ್ ಈ ದೇಶನ ಹೊಟ್ಟೆ ಹಸು ಜನ ಈ ದೇಶನ ದೇಶಕ್ಕೆ ಸಾಧ್ಯನಾ ವೆನ್ ವಿ ಗಿವ್ ಫ್ರೀ ಬಸ್ ಟಿಕೆಟ್ಸ್ ಟು ಅವರ್ ಸಿಸ್ಟರ್ಸ್ ಅಂಡ್ ಮದರ್ಸ್ ಇನ್ ಕರ್ನಾಟಕ ವೆನ್ ವಿ ವಿ ತ್ರೀ ತೌಸಂಡ್ ರುಪೀಸ್ ಅ ಮಂತ್ ಟು ಅನ್ಎಂಪ್ಲಾಯ್ಡ್ ಆರ್ ಆರ್ ಡೂಯಿಂಗ್ ಫೇರ್ನೆಸ್ ಫೇರ್ನೆಸ್ ಕ್ರಿಯೇಟಿಂಗ್ ಇನ್ ಇಂಡಿಯಾ ಇವತ್ತು ನಾವು ನಮ್ಮ ತಾಯಂದ್ರಿಗೆ ಅಕ್ಕ ತಂಗಿಯಂದ್ರಿಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಬಸ್ಗಳಲ್ಲಿ ಪ್ರಯಾಣ ಮಾಡಕ್ ಅವಕಾಶ ಮಾಡಿಕೊಟ್ಟಾಗ ನಮ್ಮ ಯುವಕರಿಗೆ ಯುವ ನಿಧಿ ಅಡಿಯಲ್ಲಿ ಮೂರ್ ಸಾವಿರ ರೂಪಾಯಿ ಕೊಟ್ಟಾಗ ನಾವು ಸಮಾಜದಲ್ಲಿ ನ್ಯಾಯ ಕೊಡುವಂತ ಕೆಲಸ ಮಾಡ್ತಾ ಇದೀವಿ ಆದ್ರಿಂದ ನಾವು ಈ ಬಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಾವು ಕೇಂದ್ರದಿಂದ ನಿಮ್ಗೆ ಐದು ಗ್ಯಾರಂಟಿ ಕೊಡ್ತೀವಿ ಬಿಕಾಸ್ ವಿ ಕ್ಯಾನ್ ನಾಟ್ ಅಲಾವ್ ಟೈಪ್ ಆಫ್ ದಟ್ ಇಸ್ ಟೇಕಿಂಗ್ ಪ್ಲೇಸ್ ಇನ್ ಇಂಡಿಯಾ ಯಾಕಂತಂದ್ರೆ ಇವತ್ತು ಈ ದೇಶದಲ್ಲಿರ್ತಕ್ಕಂಥ ತಾರತಮ್ಯ ಅನ್ಯಾಯಗಳನ್ನ ನಾವು ಈ ದೇಶದಲ್ಲಿ ಇರಕ್ಕೆ ಬಿಡೋಕೆ ಸಾಧ್ಯವಿಲ್ಲ ದಿಸ್ ಇಸ್ ಅನ್ ಇನ್ಸಲ್ಟ್ ಟು ಎವ್ರಿ ಸಿಂಗಲ್ ಇಂಡಿಯನ್ ಮಾದರ್ ಅಂಡ್ ಫಾದರ್ ಇದು ಈ ದೇಶದ ಪ್ರತಿಯೊಬ್ಬ ತಂದೆ ತಾಯಿಗೆ ಮಾಡದಂತ ಅವಮಾನ ಅಂತ ನಾವು ಎಂಟೈರ್ ಲೈಫ್ ಫಾರ್ ದಿಸ್ ಕಂಟ್ರಿ ಈ ದೇಶಕ್ಕಾಗಿ ತಮ್ಮ ಜೀವನಗಳನ್ನ ಪ್ರಾಣಗಳನ್ನ ತ್ಯಾಗ ಮಾಡಿದ ಫಾರ್ಮರ್ಸ್ ವಿಂಟಿಡ್ ಲೀಗಲ್ ಮಿನಿಮಮ್ ಸಪೋರ್ಟ್ ಪ್ರೈಸ್ ಫಾರ್ ದ ಪ್ರಾಡಕ್ಟ್ ನಾವು ಪ್ರತಿಯೊಬ್ಬ ರೈತರಿಗೆ ಒಂದು ನ್ಯಾಯಯುತವಾದಂತ ಕನಿಷ್ಠ ಬೆಂಬಲ ಬೆಲೆನ ಕೊಡ್ತೀವಿ ಅಂತ ಘೋಷಣೆ ಮಾಡ್ತಾ ಫಾರ್ಮರ್ಸ್ ಮತ್ತೆ ವಿಶೇಷವಾಗಿ ರೈತರ ಎಲ್ಲ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ಕರ್ನಾಟಕ ಗವರ್ಮೆಂಟ್ ಕರ್ನಾಟಕ ಗವರ್ಮೆಂಟ್ ಗಿವ್ ಟ್ವೆಂಟಿ ಫೋರ್ ಥೌಸಂಡ್ ರುಪೀಸ್ ರುಪೀಸ್ ಅ ಮಂತ್ ಟು ವಿಮೆನ್ ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದಲ್ಲಿರ್ತಕ್ಕಂಥ ತಾಯಂದ್ರಿಗೆ ವರ್ಷಕ್ಕೆ 24000 ರೂಪಾಯಿ ತಿಂಗಳಿಗೆ 2000 ರೂಪಾಯಿ ತಾಯೇಂದ್ರ ಕೊಳ ಕೆಲಸ ಮಾಡುತ್ತಾ ಇದ್ದಾರೆ ಮಿಸ್ಟರ್ ಮೋದಿ please listen to this carefully ನರೇಂದ್ರ ಮೋದಿ ಅವರೇ ದಯವಿಟ್ಟು ಇದನ್ನು ತಾವು ಕೆಲಸ ಕೊಡಿ we are going to give 1 lakh ,00 rupees every year to india's poorest women ನಾವು ಪ್ರತಿ ವರ್ಷ 1 ಲಕ್ಷ ರೂಪಾಯಿಗಳನ್ನು ಈ ದೇಶದ ಅತ್ಯಂತ ಬಡ ಮಹಿಳೆಗೆ ಕೊಡುವಂತ ಕೆಲಸ ನಾವು ಮಾಡುತ್ತೇವೆ if you you can give millions and millions and millions of rupees to mr. adani. we can give millions and millions of rupees to india's poor women. now congress one woman in every single poor family is going to get 8,500 rupees a month, 1 lakh rupees a year directly in her bank account. ಈ ದೇಶದಲ್ಲಿರ್ತಕ್ಕಂಥ ಪ್ರತಿ ಬಡ ಕುಟುಂಬದ ಮಹಿಳೆ ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನೇರವಾಗಿ ಅವ್ರ ಖಾತೆಗಳಿಗೆ ಹಾಕಂತ ಕೆಲಸ ನಮ್ಮ ಸರ್ಕಾರ ಮಾಡುತ್ತೆ ಟು ಅ ಕಾಸ್ಟ್ ಸೆನ್ಸಸ್ ಎ ಫೈನಾನ್ಷಿಯಲ್ ಸರ್ವೆ ಅಟ್ ದ ನ್ಯಾಷನಲ್ ಲೆವೆಲ್ ನಾವು ನಿಮ್ಗೊಂದು ಆಶ್ವಾಸನೆ ಕೊಡ್ತೀವಿ ದೇಶಾದ್ಯಂತ ನಾವೊಂದು ಜಾತಿ ಗಣತಿ మతే ఒక ఆర్థిక గణితం మార్ తోర్స్తิว అంటే ಹೇಳ್ತಾ ಇದೀವಿ एवरी 달िट एवरी ट्राइबल एवरी ಬ್ಯಾಕ್ವರ್ಡ್ एवरी पुअर ಜನರಲ್ ಕ್ಯಾಸ್ man एवरी ಮೈನಾರಿಟಿ નોーズ हाउ many of them there are in this country ಇವತ್ತು ಈ ದೇಶದಲ್ಲಿ ಇರತಕ್ಕಂತ ಪ್ರತಿಯೊಬ್ಬ ದಲಿತರು ಮಾಲೋ ತಾಲೂಕಿನ ಎಲ್ಲ ನನ್ನ ಕಾಂಗ್ರೆಸ್ನ ಬಳಗ ಮತ್ತೆ ವಿಶೇಷವಾಗಿ ಕೆಜೆಫಿ ಇರ್ಬೋದು ಬಂಗಾರಪೇಟೆ ಇರ್ಬೋದು ಮುಳಬಾಗಲ್ ಇರ್ಬೋದು ಕೋಲಾರ ಇರ್ಬೋದು ಶ್ರೀನಿವಾಸಪುರ ಇರ್ಬೋದು ಚಿಂತಾಮಣಿ ಇರ್ಬೋದು ಸಿಲ್ಲಿಗಡ್ಡ ಇರ್ಬೋದು ಈ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಎಂಟು ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಯಕರುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ ವಿಶೇಷವಾಗಿ ನಮ್ಗೆ ಕೊಟ್ಟಂತ ಜವಾಬ್ದಾರಿನ ಮಾಲೋ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಜವಾಬ್ದಾರಿ ತಗೊಂಡು ಎಂಟು ದಿವಸ ಎಂಟು ದಿನದಿಂದ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನೀವು ಮಾಡಿಕೊಟ್ಟಿದ್ರಿ ನಿಮಗೆ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ಹೇಳ್ತಾ ಇದ್ದಾರೆ ನಮಸ್ಕಾರ ಮಾಡಿದ ಇವತ್ತು ಶಕ್ತಿ ಯೋಜನೆ ಕಾರ್ಯಕ್ರಮ ಶಕ್ತಿ ಯೋಜನೆ ಕಾರ್ಯಕ್ರಮ ಈ ದೇಶದ ಈ ರಾಜ್ಯದ ಎಲ್ಲ ಹೆಣ್ಣು ಮಕ್ಕಳಿಗೆ ಸರ್ಕಾರಿ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡತಕ್ಕಂತಹ ಕಾರ್ಯಕ್ರಮವನ್ನು ಜಾರಿ ಕೊಟ್ಟವು ಅದು ಜೂನ್ ಹನ್ನೊಂದನೇ ತಾರೀಕು ಮೇ ಇಪ್ಪತ್ತಕ್ಕೆ ನಾವು ಅಧಿಕಾರಕ್ಕೆ ಬಂದವು ಜೂನ್ ಇಪ್ಪತ್ತಕ್ಕೆ ನಾವು ಈ ಕಾರ್ಯಕ್ರಮವನ್ನು ಜಾರಿಗೆ ತಗೊಂಡ್ವು ಅದ್ರ ಜೊತೆಗೆ ಜುಲೈ ತಿಂಗಳಲ್ಲಿ ಜುಲೈ ತಿಂಗಳಲ್ಲಿ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿಗೆ ಕೊಟ್ಟು ಜೊತೆಗೆ ಗೃಹ ಜ್ಯೋತಿ ಕಾರ್ಯಕ್ರಮವನ್ನು ಕೂಡ ಜಾರಿ ಕೊಟ್ಟು ಗುಲ್ಬರ್ಗದಲ್ಲಿ ಗೃಹ ಜ್ಯೋತಿ ಕಾರ್ಯಕ್ರಮವನ್ನು ಜಾರಿ ಕೊಡ್ತಕ್ಕ ತೀರ್ಮಾನವನ್ನು ಮಾಡಿ ಅವತ್ತು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ಹಾಗೆಯೇ ಅನ್ನಭಾಗ್ಯ ಕಾರ್ಯಕ್ರಮ ಜುಲೈ ತಿಂಗಳ ಇದಕ್ಕೂ ಕೂಡ ಚಾಲನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದು ನಾನು ಮುಖ್ಯಮಂತ್ರಿ ಆಗಿರುವಾಗ ಹಿಂದೆ ಪ್ರತಿ ಕುಟುಂಬಕ್ಕೆ ಪ್ರತಿ ಕುಟುಂಬಕ್ಕೆ ಕನಿಷ್ಠ ಇಪ್ಪತ್ತೈದು ಕೆ ಜಿ ಅಕ್ಕಿಯನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೆ ಪ್ರತಿಯೊಬ್ಬರಿಗೆ ಏಳು ಕೆ ಜಿ ಅಕ್ಕಿ ಏಳು ಕೆಜಿ ಅಕ್ಕಿ ಯಾಕಂದ್ರೆ ಕರ್ನಾಟಕದಲ್ಲಿ ಯಾರೂ ಕೂಡ ಹಸಿರು ಮಲಗಬಾರದು ಕರ್ನಾಟಕ ಹಸಿವು ರಾಜ್ಯ ಆಗಬೇಕು ಅಂತ ಹೇಳಿ ಪ್ರತಿಯೊಬ್ಬರಿಗೆ ಏಳು ಕೆಜಿ ಅಕ್ಕಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಜಾರಿ ಕೊಟ್ಟಿದ್ದು ಆದರೆ ಬಿಜೆಪಿಯವರು ವಾಮ ಮಾರ್ಗದಿಂದ ಅಧಿಕಾರಕ್ಕೆ ಬಂದು ಅದನ್ನ ಐದು ಕೆಜಿಗಳಿಸಿದ್ರು ಐದು ಇಳಿಸಿದರು ಅನೇಕ ಭಾಗಗಳಲ್ಲಿ ನಾನು ಹೋದಾಗ ನಮಗೆ ಐದು ಕೆಜಿ ಸಾಲಲ್ಲ ಇನ್ನು ಹೆಚ್ಚು ಅಕ್ಕಿ ಕೊಡಬೇಕು ಅಂತಕ್ಕಂಥ ಮಾತು ಮನವಿಗಳನ್ನು ಮಾಡಿದ್ರು ಅದಕ್ಕೋಸ್ಕರ ನಾವು ಐದು ಕೆಜಿ ಜೊತೆಗೆ ಇನ್ನೂ ಐದು ಕೆ ಜಿ ಅಕ್ಕಿಯನ್ನು ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೇವೆ ಅದಕ್ಕೋಸ್ಕರ ಕೆ ಎಚ್ ಮುನಿಯಪ್ಪನವರು ಕೆ ಎಚ್ ಮುನಿಯಪ್ಪ ಕೆ ಎಚ್ ಮುನಿಯಪ್ಪನವರು ಆಹಾರ ಸಚಿವರು ಅವರು ನಾನು ಅವರು ಬಹಳ ಪ್ರಯತ್ನಗಳನ್ನು ಮಾಡಿದರು